Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭತ್ತದ ಬೆಳೆ ನಷ್ಟ ಪರಿಹಾರ ಕೊಡಲೇಬೇಕು, ಕೊಡಲೇಬೇಕು. ನಾವು ಬೆಂಬಲ ಬೆಲೆ ಕೊಡಲೇಬೇಕು, ಕೊಡಲೇಬೇಕು. ಭತ್ತದ ಬೆಳೆಗಾರ ಬೇಡಿಕೆ ಈಡೇರಿಸಿ, ಈಡೇರಿಸಿ. ಎಐಕೆಕೆಎಂ ಜಿಂದಾಬಾದ್, ಜಿಂದಾಬಾದ್. ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಎಐಕೆಕೆಎಂ ವತಿಯಿಂದ ಈ ಜಿಲ್ಲಾಧಿಕಾರಿ ಕಚೇರಿ ಮುಂದ್ಗಡೆ ಪತ್ರ ಚಳವಳಿ ಪ್ರತಿಭಟನೆ ಮಾಡ್ತಾ ಇದೀವಿ. ಏನು ಇತ್ತೀಚಿನ ಮಳೆಯಿಂದ ಸಂಪೂರ್ಣ ಬೆಳೆ ಭತ್ತ ಬೆಳೆ ನಷ್ಟ ನಾಶ ಆಗಿದೆ. ಏನು ದೀಪಾವಳಿ ಆಗಿ ಎರಡು ಮೂರು ದಿನದಲ್ಲಿ ನೆಲ್ಲು ಕೊಯ್ಬೇಕಂತ ಒಂದು ಸಂದರ್ಭದಲ್ಲಿ ಭಾರಿ ಮಳೆಯಿಂದ ಇವತ್ತು ಸಂಪೂರ್ಣ ಭತ್ತ ನಷ್ಟ ಆಗಿದೆ. ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಚೀಲ ನಷ್ಟ ಆಗುವಂತ ಸಂದರ್ಭ ಇದೆ. ಇಂಥ ಸಂದರ್ಭದಲ್ಲಿ ಸರ್ಕಾರ, ರಾಜ್ಯ ಸರ್ಕಾರ ಭತ್ತ ಬೆಳೆಗಾರರ ಒಂದು ನೆರವಿಗೆ ಆಗ್ಬೇಕಂತ ಡಿಮ್ಯಾಂಡ್ ಮಾಡ್ತಾ ಇದೀವಿ. ನಮ್ಮ ಸಂಘಟನೆಯಿಂದ ಕನಿಷ್ಠ ಒಂದು ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ನಷ್ಟ ಪರಿಹಾರ ಕೊಡ್ಬೇಕು. ಅದೇ ರೀತಿ ಅಲ್ಪ ಸ್ವಲ್ಪ ಏನು ಬೆಳೆ ಉಳಿದಿದೆ, ಆ ಬೆಳೆಗೂ ಬೆಂಬಲ ಬೆಲೆ ಕೊಡ್ಬೇಕಂತ ಬೇಡಿಕೆ ಇಡ್ತಾ ಇದೀವಿ. ಇವತ್ತು ಭತ್ತದ ಬೆಲೆ ಬಹಳ ಕಡಿಮೆ ಇದೆ, ಹದಿನೆಂಟು ನೂರ ಎರಡ್ ಸಾವಿರ ರೂಪಾಯಿ ಇದೆ. ಇದೇನು ಸಾಕಾಗಲ್ಲ. ಇವತ್ತಿನ ದಿನಗಳಲ್ಲಿ ಗೊಬ್ಬರ, ಬೀಜ, ಯೂರಿಯಾ ಪ್ರತಿಯೊಂದು ದುಬಾರಿ ಆಗಿದೆ. ಆ ಖರ್ಚಿಗೆ ತಕ್ಕಂಗೆ ನಮ್ಮ ಭತ್ತಕ್ಕೆ ಬೆಂಬಲ ಬೆಲೆ ಕೊಡಿ. ಒಂದು ಕನಿಷ್ಠ ಮೂರುವರೆ ಸಾವಿರ ರೂಪಾಯಿ ಒಂದು ಕ್ವಿಂಟಲ್ಗೆ ಬೆಂಬಲ ಬೆಲೆ ಕೊಡ್ಬೇಕಂತ ನಾವು ಆಗ್ರಹಿಸ್ತಾ ಇದೀವಿ. ಅದೇ ರೀತಿ ಖರೀದಿ ಕೇಂದ್ರ, ಭತ್ತದ ಖರೀದಿ ಕೇಂದ್ರ ನವೆಂಬರ್ ಹತ್ತನೇ ತಾರೀಕು ಒಳಗಡೆನೆ ಖರೀದಿ ಕೇಂದ್ರ ಓಪನ್ ಆಗ್ಬೇಕಂತ ಬೇಡಿಕೆ ಇಡ್ತಾ ಇದೀವಿ. ಒಟ್ಟಾರೆಯಾಗಿ ಈ ರಾಜ್ಯದ ಜಿಲ್ಲೆಯ ಭತ್ತದ ಬೆಳೆಗಾರರ ಸಮಸ್ಯೆನ ಆಲಿಸಬೇಕು, ಸರ್ಕಾರ ಅವರ ಬೇಡಿಕೆ ಈಡೇರಿಸಬೇಕಂತ ನಾವು ಆಗ್ರಹಿಸ್ತಾ ಇದ್ವಿ. ಈ ಕೂಡಲೇ ಸರ್ಕಾರ ನಮ್ಮ ಬೆಳೆ ನಷ್ಟ ಪರಿಹಾರ, ಬೆಂಬಲ ಬೆಲೆ, ನೆಲ್ಕೊಯ್ಯ ಮಿಷನ್ ಎರಡು ಸಾವಿರ ರೂಪಾಯಿಗಿಂತ ಜಾಸ್ತಿ ತಗೋಬಾರ್ದು ಅಂತೇಳಿ ಬೇಡಿಕೆ ಇಟ್ಟಿದ್ವಿ. ಈ ಬೇಡಿಕೆಗೆ ಸೂಕ್ತ ಕ್ರಮ ತಗೋಬೇಕು ಅಧಿಕಾರಿಗಳು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ವಿ. ಈ ಬೇಡಿಕೆ ಈಡೇರಿಲ್ಲ ಅಂದ್ರೆ ನಮ್ಮ ರೈತ ಸಂಘಟನೆ ಉಗ್ರ ಹೋರಾಟಕ್ಕೆ ಮುಂದಾಗ್ತೀವಿ ಅಂತೇಳಿ ಹೇಳಕ್ ಇಷ್ಟಪಡ್ತಾ ಇದ್ವಿ. ಎ I K K ಜಿಲ್ಲಾಧ್ಯಕ್ಷ ಗೋವಿಂದ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.